ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridharbhat. ನೋಡಿ, ಬಹಳ ವಿಶೇಷವಾಗಿ ಒಂದು ರಹಸ್ಯ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ಮಂತ್ರ ನಾನು ಹೇಳಿದ ಮೇಲೆ ಏನು ರಹಸ್ಯವಾಗಿ ಏನು ಉಳಿಯೋದಿಲ್ಲ, ಆದರೂ ನೀವು ಅದನ್ನು ರಹಸ್ಯವಾಗಿ ಹೇಳ್ಕೊಳ್ಳುವಂಥ ಒಂದು ವಿಷಯ ಅಷ್ಟೇ. ಪದೇ ಪದೇ ಅವಮಾನ, ಸೋಲು, ದುಃಖ, ಹಾಗೆ ನಿಮ್ಮನ್ನು ಒಂದು ರೀತಿಯಲ್ಲಿ ಕಾಲು ಕಸದಂತೆ ನೋಡ್ತಾ ಇರ್ತಾರೆ. ಕಾಡುವಂಥದ್ದು, ಕಿರಿಕಿರಿ ಹೆಚ್ಚಾಗಿ ನೀವು ಅನುಭವಿಸ್ತಾ ಇರ್ತಕ್ಕಂಥದ್ದು ಎಲ್ಲವನ್ನ ಸರಿಪಡಿಸ್ತಕ್ಕಂಥ ಒಂದು ವ್ಯವಸ್ಥೆಗೆ ನಾನು ಹೇಳ್ತಾ ಇದ್ದೀನಿ. ಹೇಗೆ ಅವಮಾನ? ನೀವು ಏನೋ ಒಂದು ಮಾಡ್ತಾ ಇರ್ತೀರ, ಅಥವಾ ನಿಮ್ಮ ಒಂದು ಸ್ಥಿತಿ ಏನೋ ಒಂದು ಜೀವನ ತಕ್ಕ ಮಟ್ಟಿಗೆ ನಡೀತಾ ಇರ್ತದೆ. ಯಾರೋ ಉಪ್ಪರಿಗೆಲ್ಲಿ ಕೂತ್ಕೊಂಡ್ಬಿಟ್ಟು ನಿಮ್ಮನ್ನು ಒಂದು ರೀತಿಯಲ್ಲಿ ವಾಚಾಮಗೋಚರವಾಗಿ ಹೀಯಾಳಿಸ್ಕೊಂಡು ಅವನೇನು ಇಲ್ಲ, ಅವನು ಒಂಥರ ಉಪಯೋಗಕ್ಕಿಲ್ಲ, ಅವನು ಸರಿ ಇಲ್ಲ, ಅಥವಾ ಅವನ ಬಗ್ಗೆ ಅವನು ಇಂಥವನು ಅಂಥವನು ಅಂತ ಹೇಳಿ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ವಿಚಾರವನ್ನು ಹೇಳ್ತಾ ಅವಮಾನ ಮಾಡೋದು. ಯಾಕಂದರೆ ಅವರು ಒಂದು ಒಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡಿರ್ತಾರೆ ಅನ್ನುವಂಥ ಭ್ರಮೆಯಲ್ಲಿ ಇನ್ನೊಬ್ಬರನ್ನ ಕೆಳಮಟ್ಟದಲ್ಲಿ ಕೀಳಾಗಿ ನೋಡ್ತಕ್ಕಂಥ ಒಂದು ಪರಿಸ್ಥಿತಿ ಈಗಿನ ದಿನಮಾನಗಳಲ್ಲಿ ನೋಡ್ತಾ ಇರ್ತೀವಿ ನಾವು. ಮೊದಲಿಂದನೂ ಇದೆ, ಇತ್ತೀಚೆಗೆ ಹೆಚ್ಚಾಗಿದೆ. ಯಾಕಂದರೆ ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿ ಕೊಡೆ ಹಿಡ್ಕೊಂಡಂಗೆ. ಯಾವಾಗಲೂ ಏನೋ ಒಂದು ದುಡ್ಕೊಂಡು ಏನೋ ಒಂದು ಚೆನ್ನಾಗಿರ್ತಾನೆ ಅಂದರೆ ಅವ್ನ ಪಾಡಿಗೆ ಅವ್ನ ಮನೇಲಿ ಚೆನ್ನಾಗಿರ್ಬೇಕಷ್ಟೆ. ಆದರೆ ಇನ್ನೊಬ್ಬರನ್ನ ಹಂಗಿಸುವಂಥದ್ದು, ಅವಮಾನ ಮಾಡೋದು ಅಥವಾ ಕಾಲು ಕಸದಂತೆ ತುಚ್ಛವಾಗಿ ನೋಡ್ತಕ್ಕಂಥದ್ದೇನಿದೆ, ಇದು ಒಂದು ರೀತಿಯಲ್ಲಿ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತೆಲ್ಲ ನಾಳೆ ಬೆಳಗು ಬೆಳಿಬೋದು. ಶ್ರಮ ಪಟ್ಟರೆ ಯಾವುದಾದ್ರೂ ಒಂದು ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ದಾರಿ ಒಂದು ಸಿಕ್ಕೇ ಸಿಗುತ್ತೆ, ಭಗವಂತ ತೋರಿಸ್ತಾನೆ. ಆದರೆ ನಿನ್ನೆ ಇವತ್ತು ಒಂದು ರೀತಿಯಲ್ಲಿ ಬಂದು ಬೆಳೆದು ದೊಡ್ಡಸ್ತಿಗೆ ಮಾತಾಡಿಕೊಂಡು ವಾಚಾಮಗೋಚರವಾಗಿ ಹೀಯಾಳಿಸ್ತಾ ಮೂದಲಿಸ್ತಾ ನಿಮ್ಮ ಬಗ್ಗೆ ಇಲ್ಲದೇ ಇರತಕ್ಕಂಥ ಒಂದು ವಿಷಯವನ್ನು ಸೃಷ್ಟಿ ಮಾಡ್ತಕ್ಕಂಥ ಏನು ವರ್ಗ ಇದೆ, ಅವ್ರನ್ನ ಸರಿಪಡಿಸ್ಲಿಕ್ಕಂದ್ರೂ ಸಾಧ್ಯನೇ ಇಲ್ಲ. ಆದರೆ ಇಂತಹ ಅವಮಾನದಿಂದ ನಿಮ್ಮ ಒಂದು ಜೀವನ ಅತಂತ್ರಕ್ಕಾಗುತ್ತೆ. ಮಾನಸಿಕವಾದಂಥ ಒತ್ತಡ, ಖಿನ್ನತೆಯಿಂದ ತಾವು ಬಳಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮಲ್ಲಿ ಏನೋ ಒಂದು ಸಾಹಸಶೀಲತೆ ಇದೆ, ಗುಣಧರ್ಮವಿದೆ, ಅಥವಾ ಏನೋ ಮಾಡ್ತೀನಿ ಅನ್ನುವಂಥ ಒಂದು ಪ್ರಜ್ಞೆ ಇದೆ. ಆದರೆ ಇಂತಹ ದುಷ್ಟ ಜನಗಳ ಏನು ಮಾತುಗಳು ಮಾತುಗಳಿರ್ತವಲ್ಲ, ನಿಮ್ಮ ಒಂದು ವ್ಯವಸ್ಥೆನೇ ಅದು ಹಾಳುಗೆಡ್ಬೋದು, ಅಥವಾ ನಿಮ್ಮಲ್ಲಿರ್ತಕ್ಕಂಥ ಸ್ಫೂರ್ತಿ, ಚಿಲುಮೆ, ಗೆಲುವನ್ನು ಅದು ನಾಶ ಮಾಡ್ಬೋದು. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ವ್ಯವಸ್ಥೆಯನ್ನು ನಾವು ನೋಡ್ಬೋದಾಗಿದೆ. ಅದೇ ರೀತಿಯಲ್ಲಿ ದುಃಖ, ಒಂದು ರೀತಿಯಲ್ಲಿ ದುಃಖ ಕೊಡ್ತಾ ಹಿಂಸಿಸ್ತಾ ಪೀಡಿಸ್ತಾ ನಿಮ್ಮ ಬಗ್ಗೆ ಏನಾದರೂ ಒಂದು ಹೇಳ್ತಾ ನಿಮ್ಮನ್ನು ಎಷ್ಟು ನೋಯಿಸ್ಲಿಕ್ಕೆ ಸಾಧ್ಯನಷ್ಟು ನಿಮ್ಮ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡ್ತಾ, ನಿಮ್ಮ ಕೆಲವೊಂದು ಪ್ರಸಂಗಗಳಲ್ಲಿ ದುಃಖವನ್ನು ತರಿಸ್ತಾ, ಅಥವಾ ಇಲ್ಲದೇ ಇರೋದನ್ನ ಇದೇ ಇದ್ದಿದ್ದನ್ನ ಇಲ್ಲ ಅನ್ನುವಂಥ ಒಂದು ವಾತಾವರಣ ಸೃಷ್ಟಿ ಮಾಡಿ ನಿಮಗೆ ದುಃಖದಲ್ಲಿ ನೋವನ್ನು ಉಂಟು ಮಾಡ್ತಾ, ನೀವು ಯಾವುದೋ ಒಂದು ವಿಷಯವನ್ನು ವ್ಯವಸ್ಥೆಯನ್ನು ತೆಗೆದುಕೊಂಡು ಸುಖ ಸುಮ್ಮನೆ ಆ ನೋವು ನರಳಾಟದಲ್ಲಿ ದುಃಖವನ್ನು ಪಡ್ತಾ ಇರ್ತೀರ. ಅದು ಯಾವುದೇ ಒಂದು ಸ್ಥಿತಿ ಇರ್ಬೋದು. ಈ ರೀತಿ ಅಪಪ್ರಚಾರದಂತಹ ಒಂದು ಭ್ರಮೆಗಳಿಂದನೂ ಕೂಡ ಇರ್ಬೋದು, ಅಥವಾ ನಿಮಗೆ ಆಗ್ತಾ ಇರತಕ್ಕಂಥ ಪದೇ ಪದೇ ಸೋಲುಗಳಿಂದನೂ ಇರ್ಬೋದು. ಇಂತಹ ದುಃಖಮಯವಾದಂಥ ಕ್ಲಿಷ್ಟಕರ ಬದುಕಿನಲ್ಲಿ ತಾವು ಅನುಭವಿಸ್ತಕ್ಕಂಥ ಸ್ಥಿತಿ. ಹಾಗೆ ಕಾಡಾಟ, ಮನೆಗೆ ಬಂದರೆ ಕಿರಿಕಿರಿ, ಕೆಲಸಕ್ಕೆ ಹೋದರೆ ಕಾಡಾಟ, ಅಥವಾ ಜನಗಳ ಕಾಡಾಟ, ದುಡ್ಡು ಕೊಟ್ಟಿರೋರು ಕಾಡಾಟ, ಅಥವಾ ಏನೋ ಒಂದು ವ್ಯಾವಹಾರಿಕವಾದಂಥ ಕಾಡಾಟ, ಹಿಡಿದ ಕೆಲಸ ಆಗ್ತಾ ಇಲ್ಲ ಅಂತಕ್ಕಂಥ ಕಾಡಾಟ, ಅಧಿಕಾರಿ ವರ್ಗಗಳಿಂದ ಕಾಡಾಟ, ಅಥವಾ ನಿಮ್ಮ ಸ್ವಸ್ಥಳದಲ್ಲಿ ಸ್ವಸ್ಥಾನದಲ್ಲಿ ಕೂಡ ಕೆಲವೊಬ್ಬರು ಶತ್ರುಬಾಧೆಯಂಥ ಸಮಸ್ಯೆಗಳಿಂದ ಕಾಡಾಟ. ಹೀಗೆ ಕಾಡಾಟ ಎಲ್ಲ ತಾನೇ ಇಲ್ಲ, ಎಲ್ಲೋ ಎಲ್ಲವೂ ಕೂಡ ಇದ್ದೇ ಇರ್ತದೆ. ಆದರೆ ಆ ಕಿರಿಕಿರಿ ಕಾಡಾಟವೇ ಬದುಕಿನಲ್ಲಿ ಅತಿ ಹೆಚ್ಚಾದಾಗ ಮನುಷ್ಯ ಏನು ಮಾಡ್ಲಿಕ್ಕೆ ಸಾಧ್ಯ? ಯಾವ ರೀತಿಯಲ್ಲಿ ಅವನು ನೆಮ್ಮದಿಯಾಗಿ ಊಟ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಏನಾದರೂ ಒಂದು ಮಾಡಬೇಕು, ಅಥವಾ ಯಾವುದೋ ಒಂದು ಯೋಚನೆಯಲ್ಲಿ ಕಾಲ ಕಳಿಬೇಕು, ಅಥವಾ ಏನೋ ಒಂದು ಸ್ಥಿತಿನ ಸರಿಪಡಿಸ್ಕೊಳ್ಬೇಕೆಂಬತಕ್ಕಂಥ ಮನೋಬಯಕೆ ಎಲ್ರಿಗೂ ಸಹಜವಾಗಿ ಇರುತ್ತೆ. ಇಂಥ ನರಳಾಟ ಕಾಡಾಟ ಇದ್ದರೆ ಎಷ್ಟು ತಾನೇ ನೀವು ಆ ಒಂದು ಸ್ಥಿತಿನ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಮ್ಮೆ ಇಂಥದ್ದನ್ನು ಸಹಿಸ್ಕೊಳ್ಳೋದೇ ಮಹಾ ಅಪರಾಧ ಅಂತ ಕೂಡ ಹೇಳ್ತೇವೆ. ಯಾಕಂದರೆ ಸಹಿಸ್ಕೊಳ್ತೀವಿ ಸಹಿಸ್ಕೊಳ್ತೀವಿ ಅಂದರೆ ನಾಳೆ ತಲೆ ಮೇಲೆ ಬಂದು ಕುಂತಿರ್ತಾರೆ, ಆಗಲೂ ಕೂಡ ಸಹಿಸ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಪ್ರಬುದ್ಧಮಾನವಾಗಿ ಬೆಳಿಬೇಕಂತಂದರೆ ಹಿಮ್ಮೆಟ್ಟಿಸಬೇಕು, ಸಮಸ್ಯೆಗಳನ್ನು ಮೊದಲು ಶಮನ ಮಾಡಬೇಕು. ಇಂಥ ಅವಮಾನ, ದುಃಖ, ಸೋಲು ಅಥವಾ ಏನು ಕಾಡಾಟ, ಕಿರಿಕಿರಿ ಇವೆಲ್ಲವೂ ಕೂಡ ನಿಮ್ಮ ಜೀವನದಿಂದ ತೊಲಗಿಸ್ಬಿಟ್ರೆ ನಿಮ್ಮಲ್ಲೊಂದು ಚೇತನ ಅನ್ನೋದು ಉದ್ಭವ ಆಗುತ್ತೆ. ಏನೋ ಒಂದು ಮಾಡಬೇಕು, ಯಾವುದಾದ್ರೂ ಒಂದು ಪರಿಸ್ಥಿತಿಯಲ್ಲಿ ನಾನು ಬೆಳವಣಿಗೆ ಆಗಬೇಕು, ಇಂಥ ಒಂದು ಆಲೋಚನೆಗಳು ಬರುತ್ತೆ. ಬರೀ ಕಿರಿಕಿರಿ ಕಾಡಾಟ ಮನೇಲಿದೆ ಅಂತ ಹೇಳಿ ತಿಳ್ಕೊಳ್ಳಿ. ಯಾರಿಗೆ ತಾನೇ ಹೊರಗಡೆ ಹೋಗ್ಬಿಟ್ಟು ಏನೋ ಸಾಧನೆ ಮಾಡಬೇಕು, ಅಥವಾ ಏನೋ ದೊಡ್ಡ ಮಟ್ಟದ ವ್ಯಕ್ತಿ ಆಗಬೇಕು, ಅಥವಾ ದುಡ್ಡು ಮಾಡಬೇಕು, ಅಥವಾ ಕೆಲಸ ಮಾಡಬೇಕು, ಯಾರಿಗೆ ಮನಸ್ಸು ಬರುತ್ತೆ? ಯಾಕಂದರೆ ಆ ಪರಿಸ್ಥಿತಿ ಪರಿಸರ ಎರಡೂ ಕೂಡ ಸರಿಯಾಗಿದ್ದರೆ ಮನುಷ್ಯನಲ್ಲಿ ಒಂದು ಆಲೋಚನೆಗಳು ಹೊಳೆಯುತ್ತೆ. ಮನಸ್ಸು ಸಮಾಧಾನ ಇದ್ದರೆ, ಸಂತೋಷಮಯವಾಗಿದ್ದರೆ ಏನಾದರೂ ಮಾಡ್ತೀನಿ ಅಂತಕ್ಕಂಥ ಒಂದು ಬಲ, ಧೈರ್ಯ ಅನ್ನೋದು ಇರುತ್ತೆ. ಹಾಗಾಗಿ ಇಂತಹ ಒಂದು ಸ್ಥಿತಿಗತಿಗಳನ್ನು ನಾವು ಸರಿಪಡಿಸ್ಕೊಳ್ಬೇಕು. ಏನು ಈ ಅವಮಾನಕರವಾದಂಥ ಒಂದು ವಿಚಾರ, ದುಃಖಗಳಿಂದ ತೊಳಲಾಟಗಳಿಂದ ನರಳುತ್ತಾ ಇದ್ದರೆ, ಅಪಪ್ರಚಾರದಂಥ ಸುಳಿವಿನಲ್ಲಿದ್ದರೆ, ಪದೇ ಪದೇ ಎದುರಿಸ್ತಕ್ಕಂಥ ಸೋಲುಗಳಿಂದ ಆಗಿರ್ಬೋದು, ಹಾಗೆ ಈ ಒತ್ತಡ, ಕಿರಿಕಿರಿ, ಕಾಡಾಟಗಳ ಒಂದು ಪರಿಸ್ಥಿತಿಗಳಿಂದ ಇದೆಲ್ಲದರಿಂದನೂ ಬರ್ಬೋದು. ನಿಮ್ಮ ಹಣಕಾಸಿನ ತೊಂದರೆಯಿಂದ ಬರ್ಬೋದು, ಶತ್ರು ಬಾಧೆಯಿಂದ ಬರ್ಬೋದು, ಅಥವಾ ಆಂತರಿಕವಾದಂಥ ಹಿತಶತ್ರುಗಳಿಂದನೂ ಕೂಡ ಇಂಥ ಸಮಸ್ಯೆಗಳು ಉದ್ಭವ ಆಗ್ಬೋದು, ಅಥವಾ ನೀವು ಮಾಡ್ಕೊಳ್ಳುವಂತಹ ಕೆಲವೊಂದು ಪ್ರಮಾದ ಎಡವಟ್ಟುಗಳು ನಿಮಗೆ ಮುಳ್ಳಾಗ್ಬೋದು, ಅಥವಾ ನಿಮ್ಮ ಪರಿಸ್ಥಿತಿ ವಿಚಾರ ಈಗಿನ ಸಂದರ್ಭದಲ್ಲಿ ಯಾವುದೇ ನಡೀತಾನೆ ಇಂಥ ಒಂದು ಹತಾಶಾದಾಯಕವಾದಂಥ ಪರಿಸ್ಥಿತಿಗೆ ತಾವು ಹೋಗ್ಬೋದು. ಹಾಗಾಗಿ ಇಂಥ ಒಂದು ಸ್ಥಿತಿಗಳನ್ನು ತಾವು ಅನುಭವಿಸ್ತಾ ಇದ್ದರೆ, ಇದರಲ್ಲಿ ಪ್ರತಿನಿತ್ಯ ತಾವು ಮಾನಸಿಕವಾಗಿ ನೊಂದು ನರಳಾಟ ಮಾಡ್ತಾ ಇದ್ದರೆ ತಪ್ಪದೆ ಈ ಮಂತ್ರವನ್ನು ಎಷ್ಟು ಸಾಧ್ಯವೋ ಅಷ್ಟು ಬಾರಿ ಹೇಳ್ಕೊಳ್ಳಿ. ನಾನು ಇಷ್ಟೇ ಬಾರಿ ಅಂತ ಹೇಳ್ತಾ ಇಲ್ಲ, ಯಾಕಂದರೆ ಅಂಥ ಒಂದು ದಿವ್ಯ ಸ್ವರೂಪವಾಗಿರ್ತಕ್ಕಂಥ ಮಂತ್ರ ಸ್ವರೂಪ ಗುಪ್ತವಾಗಿ ಯಾರಿಗೂ ಹೇಳ್ತಾನೆ ನೀವು ನೀವೊಂದು ಸ್ಥಳದಲ್ಲಿ ಹೇಳ್ಕೊಳ್ಳಿ, ಖಂಡಿತ ಇದರಿಂದ ಶುಭ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ನೀವು ಕೂಡ ಖಂಡಿತ ಜೀವನದಲ್ಲಿ ಎಲ್ಲ ರೀತಿಯಾದಂಥ ತೊಂದರೆ, ಅವಮಾನ, ದುಃಖಗಳಿಂದ ಹೊರಗಡೆ ಬರ್ತೀರಿ ಎಂಬುದಾಗಿ ಖಾತ್ರಿಯಾಗಿ ಹೇಳ್ತಾ ಇದ್ದೀನಿ. ಅಂತಹ ಬಲವಾನಾಗಿರ್ತಕ್ಕಂಥ ಈ ಹನುಮಾನ್ ಮಂತ್ರವನ್ನು ತಾವು ಪಠನೆ ಮಾಡಿ ಹೇಳ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಮಂತ್ರಸ್ವರೂಪ ಹೀಗಿದೆ. ಓಂ ನಮೋ ಹನುಮತೆ ಸರ್ವಗ್ರಹಾನ್ ಭೂತ ಭವಿಷ್ಯತ್ ವರ್ತಮಾನನ್ ದುರಸ್ತ ಸಮೀಪ್ಯಾಸಾನ್ ಚಿಂದಿ ಚಿಂದಿ ಬಿಂದಿ ಬಿಂದಿ ಸರ್ವಕಾಲದುಷ್ಟ ಬುಧ ಧನುಚ್ಚಾಟಾಯ ಉಚ್ಚಾಟಾಯ ಪರಬಲನ್ ಶೋಭಾಯ ಕ್ಷೋಭಾಯ ಮಮ ಸರ್ವಕಾರ್ಯಾಣಿ ಸಾಧಾಯ ಸಾಧಾಯ. ಓಂ ನಮೋ ಹನುಮತೆ ಓಂ ಹ್ರಾಂ ಹ್ರೀಂ ಹ್ರೌಂ ಫಟ್ ದೇಹಿ ಓಂ ಶಿವಸಿದ್ಧಿ ಓಂ ಹ್ರಾಂ ಓಂ ಹ್ರೀಂ ಓಂ ಹ್ರೌಂ ಓಂ ರಹ ಸ್ವಾಹ. ಸ್ವಾಹ ತಾವು ಹೇಳ್ಕೋಬೋದು ಅಥವಾ ನಮ ಅಂತ ಹೇಳಿದ್ರೂ ನಡೆಯುತ್ತೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಮಂತ್ರ ಸ್ವರೂಪವನ್ನು. ಓಂ ನಮೋ ಹನುಮತೆ ಸರ್ವಗ್ರಹಾನ್ ಭೂತ ಭವಿಷ್ಯತ್ ವರ್ತಮಾನಾನ್ ದುರಸ್ತ ಸಮೀಪ್ಯಾಸಾನ್ ಚಿಂದಿ ಚಿಂದಿ ಬಿಂದಿ ಬಿಂದಿ ಸರ್ವಕಾಲ ದುಷ್ಟ ಬುಧ ಧನುಚ್ಛಟಾಯ ಉಚ್ಚಾಟಾಯ ಪರಬಲನ್ ಶೋಭಾಯ ಕ್ಷೋಭಾಯ ಮಮ ಸರ್ವಕಾರ್ಯಾಣಿ ಸಾಧಾಯ ಸಾಧಾಯ. ಓಂ ನಮೋ ಹನುಮತೆ ಓಂ ರಾಂ ಹ್ರೀಂ ಹ್ರೌಂ ಫಟ್ ದೇಯಿ ಓಂ ಶಿವಸಿದ್ಧಿ ಓಂ ಹ್ರಾಂ ಓಂ ಹ್ರೀಂ ಓಂ ಹ್ರೌಂ ಓಂ ರಹ ಸ್ವಾಹ. ಈ ಮಂತ್ರವನ್ನು ಎಷ್ಟು ಸಾಧ್ಯವೋ ಅಷ್ಟು ಬಾರಿ ಗುಪ್ತವಾಗಿ ಯಾರಿಗೂ ಹೇಳದೆ ಯಾರಿಗೂ ಕೇಳಿಸದೇ ಇರೋ ಹಾಗೆ ನೀವೊಂದು ಕೋಣೆಯಲ್ಲೋ ಅಥವಾ ನಿರ್ಜನ ಪ್ರದೇಶದಲ್ಲೋ ತಾವು ಹೇಳ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಆ ಹನುಮಂತನ ಸಾಕ್ಷಾತ್ಕಾರ ಆಗುತ್ತೆ, ಬಲ ಪ್ರದಾನ ಆಗುತ್ತೆ. ನಿಮ್ಮ ಜೀವನದಲ್ಲಿ ಅನುಭವಿಸ್ತಾ ಇರ್ತಕ್ಕಂಥ ಈ ಅವಮಾನ, ನೋವು, ದುಃಖ ಇವೆಲ್ಲವೂ ಕೂಡ ದೂರವಾಗಿ ಸ್ವಚ್ಛಂದದ ಬದುಕು ಜೀವನದಲ್ಲಿ ನಿಮಗೆ ಖಂಡಿತ ಕಾಣುತ್ತೆ. ಮುಂದೆ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ಚಿಂತೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಈ ಮಂತ್ರವನ್ನು ತಾವು ಪ್ರಯತ್ನಿಸಿ ನೋಡಿ.
ಇದರಿಂದ ಖಂಡಿತ ನಿಮಗೆ ಫಲಿತಾಂಶ ಬಂದೇ ಬರುತ್ತೆ. ಇದು ನನ್ನ ಮಾತು. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಮುಕ್ತವಾಗಿ ಕೂಡ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭ ಆಗಲಿ. ನಮಸ್ಕಾರ.